Yes, exactly Shripad Patil. Voting rate percentage ನಾವು ನೋಡಿದ್ರೆ ಆಗಮಿಸ್ತಾ ಇರುವಂತಹ ದೃಶ್ಯವನ್ನ, ಲೈವ್ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಶ್ರೀಪಾದ್ ಪಾಟೀಲ್, ಬೆಳಗ್ಗೆಯಿಂದಲೂ ಕೂಡ ಸ್ಟಾರ್ ನಟ ನಟಿಯರು ಸೇರಿದಂತೆ ಸ್ಟಾರ್ ರಾಜಕಾರಣಿಗಳು ಅವರೆಲ್ಲರೂ ಕೂಡ ಮತದಾನ ಪ್ರಕ್ರಿಯೆಯಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಈಗಷ್ಟೇ ನೀವು Shivrajkumar ಅವರು ರಾಚನಹಳ್ಳಿ ಮತಗಟ್ಟೆಗೆ ಆಗಮಿಸಿರುವಂತಹ ಲೈವ್ ದೃಶ್ಯ, ನೇರ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. Shivrajkumar ವೋಟರ್ ಗುರುತಿನ ಚೀಟಿಯೊಂದಿಗೆ ಆಗಮಿಸಿರುವಂತಹ ದೃಶ್ಯ ಲೈವ್ ನೀವು ಗಮನಿಸ್ತಾ ಇದ್ದೀರಿ. Geetha Shivrajkumar, Geetha Shivrajkumar.
ಶಂಭು ಶಂಭು ಶಂಭು, ಕ್ಯಾಮ್ರಾ ಸ್ವಲ್ಪ ಈ ಕಡೆ ತಗೋ.
ಅಣ್ಣ, ಫೋನ್ ಹಿಂದೆ ತಗೋ.
ಏನು ಅಲ್ಲಿ ಲೋಗ ಅಣ್ಣ, ಈ ಸೈಡ್ ಬರೋಣ. ಬ್ರೋ, ಫೋನ್ ಹಿಂದೆ ತಗೊಳ್ಳಿ. ನೀವಲ್ಲ ಅವರು.
Thank you. ಎಲ್ಲರೂ ವೋಟ್ ಹಾಕಿ. Individual thinking capacity ಹೇಳ್ತೀವಿ. ಒಂದು ಫಿಂಗರ್ ಬಂದ್ಬಿಟ್ಟು ಒಬ್ರು ಭವಿಷ್ಯನ ಬರೆಯುತ್ತೆ. ಬಟ್ ವೆನ್ ಎವರ್ ನೀವು ಆಯ್ಕೆ ಮಾಡೋಕ್ಕೆ ಮುಂಚೆ ನಮ್ಮನ್ನ ಕೇಳ್ಕೋಬೇಕು, what I am doing is right, so let's hope for the best. ನಾನು ಹೇಳ್ತಿರೋದು ಏನು ಗೊತ್ತಾ? ತುಂಬ ಇನ್ಫ್ಲುಯೆನ್ಸ್ ಆಗ್ತಿದೆ ಬೇರೆ ಥಿಂಗ್ಸಿಂದ. ಆ ಇನ್ಫ್ಲುಯೆನ್ಸ್ ಕಮ್ಮಿ ಮಾಡ್ಕೋಬೇಕು. ಅದನ್ನ ಬಿಟ್ಟರೆ ಎಲ್ಲ ಸರಿ ಹೋಗುತ್ತೆ. ಒಂದು
ಸರ್, ಅಣ್ಣವರ ಫ್ಯಾಮಿಲಿ ಅಂದಾಗ ಅದು ಪಾಲಿಟಿಕ್ಸ್ ಇಂದ ದೂರ ಇರ್ತಿತ್ತು ಅನ್ನೋದು ಒಂದ್ ಕಡೆ. ಗೀತಾ Shivrajkumar ಅವರು,
ಇದು 10 ಇಯರ್ ಇಲ್ಲ, ಒಂದು 10 ಇಯರ್ಸ್ ಅಂತ ಇದೇ ಕ್ವಶನ್ ಆಗಿದೆ. Please stop that question.
Geetha Shivrajkumar ಅವರ ಫ್ಯಾಕ್ಟರ್ ಈ ಸಲ ಸರ್ ಶಿವಮೊಗ್ಗದಲ್ಲಿ ಚೇಂಜ್ ಮಾಡ್ಬೋದು ಅಂತ ಮಚ್ ನೀಡೆಡ್ ಅನ್ಸುತ್ತೆ.
ಇಲ್ಲ, ಹಂಗಲ್ಲಮ್ಮ, ನಾವು ಕೇಳ್ಕೊಂಡಕ್ಕೆ ಹೋಗ್ತಾ ಇದೀವಿ. ಪೀಪಲ್ should ಅದೇ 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 ನೀವು ಹೇಳಿದ್ರಿ, ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಇದೆ, ಎಲ್ಲ ವಿಷಯ ಹೇಳ್ತಾರೆ. ನಾವು ಏನು ಮಾಡೋಕ್ಕೆ ಅದನ್ನ they should understand ಅಂತ ನಾವು ಹೇಳ್ತೀವಿ, ವೋಟ್ ಮಾಡಿ ಅಂತ ಹೇಳ್ತೀವಿ. ಎಲ್ಲರೂ, all artist come and request, all sports man comes and request, all politicians come and request. Ultimately the people they cry, they hold my hand, they hold my wife hand, they cry, they just touch my feet ಅಂತ ಅಳ್ತಾರೆ. ಆ ಫೀಲ್ ನೋಡಿದಾಗ ನಮಗೆ ಏನೇ ಇದು ಹಿಂಗಾಗೈತಲ್ಲ, ಹಿಂಗೆ ಯಾಕೆ ಹಿಂಗಾಗಿದೆ, that should change. ಅವ್ರು ಅಲ್ಲೇ ಅರ್ಥ ಆಗಲ್ವ ಏನು ಮಾಡಬೇಕು ಅಂತ, ಕರ್ತವ್ಯ ಏನು ಬಯಸುತ್ತೆ ಅನ್ನೋದನ್ನ ನಾವು.